ಸರ್, ತಮ್ಮ ಹೆಸರು?
ಬಿ ಎಂ ಪಾಟೀಲ್ ಸರ್. ಇದು ಮೊದಲೇ ಬಾರಿಗೆ ಮಸೀದಿಯಲ್ಲಿ ಬಂದಿರತಕ್ಕಂಥ ಒಂದು ವಿಶಿಷ್ಟವಾಗಿ, ವಿಭಿನ್ನವಾಗಿ, ಅದರಲ್ಲಿ ವಿಶೇಷವಾಗಿ ಈ ಹೆಸರು ಕರ್ತಕ್ಕ ಕರಿತಕ್ಕಂಥ ನಮ್ಮೂರ ಮಸೀದಿ ನೋಡ ಬನ್ನಿ ಅಂದ್ರೆ ಒಂದು ವಿಶಿಷ್ಟ ವಿಭಿನ್ನವಾಗಿ ನೀವು ಹೆಸರನ್ನ ಇಟ್ಟು ಇವತ್ತು ಮಸೀದಿಗೆ ಕರೆದು ನೀವು ಮಸೀದಿಯಲ್ಲಿ ಏನಿರ್ತಕ್ಕಂಥ ಅಲ್ಲಾದ ಬಗ್ಗೆ ನೀವು ವಿವರಣೆಯನ್ನು ಕೊಟ್ಟು ಅದರಲ್ಲಿರ್ತಕ್ಕಂಥ ವೆಲ್ ಎಕ್ವಿಪೈಡ್ ಇರ್ತಕ್ಕಂಥ ಏನು ಪ್ರೀಚರ್ಸ್ ಕಂಪ್ಲೀಟ್ ಎಲ್ಲ ರೀತಿಯಲ್ಲೂ ನಾವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ತಾಳ್ಮೆಯಿಂದ ಉತ್ತರಿಸಿ ಅಲ್ಲಾಹನ ಬಗ್ಗೆ ಆಗಿರ್ಬೋದು, ಯಾವುದೇ ರೀತಿ ಅಲ್ಲಾಹನ ಯಾವ ಬಗ್ಗೆ ಅಲ್ಲಾಹು ಅಕ್ಬರ್ ಅಂತೇಳಿ ನೀವು ಏನು ದೇವರಿಗೆ ಸ್ತೋತ್ರವನ್ನ ಬೆಳಿಗ್ಗೆ ಎದ್ದ ತಕ್ಷಣನೇ ಐದು ಗಂಟೆಗೆ ಅಜ ಆಗುವಂತರಿಂದ ಹಿಡಿದು ಕೊನೆಯವರೆಗೂ ಏನು ನಾವು ಮರಣ ಹೊಂದುತ್ತೀವಿ, ಅದಾದ ನಂತರ ಕೊನೆಯದಾಗಿ ಸ್ವರ್ಗಕ್ಕೆ ಹೋಗ್ತೀವಿ ಒಳ್ಳೆ ಕೆಲಸ ಮಾಡಿದ್ರೆ ಮಾತ್ರ ಅಂತೇಳಿ ಅಲ್ಲಿವರೆಗೂ ಸವಿ ವಿವರಣವಾಗಿ ನೀವು ತಿಳಿಸ್ಕೊಟ್ಟಿರ್ತಕ್ಕಂಥ ಇಡೀ ನನಗೆ ಗೊತ್ತಿರೋ ಮಟ್ಟಿಗೆ ಈ ರಾಜ್ಯದಲ್ಲಿ, ಅದು ಬಳ್ಳಾರಿ ಜಿಲ್ಲೆಯಲ್ಲಿ ಪ್ರಾಪ್ರಥಮ ಬಾರಿಗೆ ಬಳ್ಳಾರಿಯಲ್ಲಿ, ಅದು ಜಾಗೃತಿ ನಗರದಲ್ಲಿ ಜಾಗೃತಿಯನ್ನ ಮೂಡಿಸಿರ್ತಕ್ಕಂಥ ಎಲ್ಲ ನಮ್ಮ ಮುಸಲ್ಮಾನ್ ಸಹೋದರರಿಗೆ, ಆಯೋಜಕರಿಗೆ ಮತ್ತೆಲ್ಲ ಇಲ್ಲಿರ್ತಕ್ಕಂಥ ವಿಶೇಷವಾಗಿ ನನ್ನ ಆತ್ಮೀಯ ಸ್ನೇಹಿತ ಮೊಹಮ್ಮದ್ ರಫಿ ಅವರು ಮತ್ತು ಈ ಭಾಗದ ಜನಪ್ರಿಯ ನಾಯಕರಾಗಿರ್ತಕ್ಕಂಥ ಹುಮಾಯೂನ್ ಖಾನ್ ಅಣ್ಣನವರು ಮತ್ತು ವಿಭಿನ್ನವಾಗಿ ಎಲ್ಲ ವಿಶೇಷವಾಗಿ ಎಲ್ಲ ಇರ್ತಕ್ಕಂಥ ನನ್ನ ಸ್ನೇಹಿತರಿಗೆ ಮತ್ತು ತಮ್ಮೆಲ್ಲರಿಗೂ ನಾನು ಇಂಥ ಕಾರ್ಯಕ್ರಮಗಳು ಕೇವಲ ಬಳ್ಳಾರಿ ಒಂದೇ ಅಲ್ಲ, ಇಡೀ ರಾಜ್ಯಾದ್ಯಂತ ಎಲ್ಲ ನಗರಗಳಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಈ ವಿಸ್ತರಣೆ ಆಗಬೇಕು, ಇದು ವಿವರಣೆ ಕೊಡಬೇಕು ಅಂತೇಳಿ ನಿಮ್ಮಲ್ಲಿ ನಾನು ಎಲ್ಲ ಜಿಲ್ಲೆಗಳ ಪರವಾಗಿ ನಾನು ನಿಮ್ಮಲ್ಲಿ ನಾನು ವಿನಂತಿಸಿಕೊಳ್ಳುತ್ತೇನೆ.